Welcome viewers. ಭಾರತ್ ಟ್ಯಾಕ್ಸಿ ಅಂದರೆ ಏನು? ಇದು ಓಲಾ ಮತ್ತು ಊಬರ್ ಕಂಪನಿಗಳಿಗೆ ಪೈಪೋಟಿಯಾಗಿ ಬರ್ತಾ ಇರುವಂತಹ ಒಂದು ಕೋಆಪರೇಟಿವ್ ಸರ್ವಿಸ್. ಕೇಂದ್ರ ಸರ್ಕಾರದ ಕೋಆಪರೇಟಿವ್ ಸಚಿವಾಲಯದ ಮಾರ್ಗದರ್ಶನದಲ್ಲಿ ಮತ್ತು ರಾಷ್ಟ್ರೀಯ ಇ ಗವರ್ನೆನ್ಸ್ ವಿಭಾಗದ ಸಹಯೋಗದೊಂದಿಗೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೋಆಪರೇಟಿವ್ ಟ್ಯಾಕ್ಸಿ ಸರ್ವಿಸ್ ಪ್ರಾರಂಭವಾಗ್ತಾ ಇದೆ. ಈ ಒಂದು ಟ್ಯಾಕ್ಸಿ ಸೇವೆ ಜಾರಿಗೆ ಬರಲಿಕ್ಕೆ ಕಾರಣ ಏನು? ಓಲಾ, ಊಬರ್ನಂತಹ ಖಾಸಗಿ ಕಂಪನಿಗಳು ಏನಿದೆ ಅದರ ಅಂಡರ್ನಲ್ಲಿ ವರ್ಕ್ ಮಾಡ್ತಾ ಇರುವಂತಹ ಕ್ಯಾಬ್ಗಳು ಕಮಿಷನ್ನ ನೀಡಬೇಕಾಗಿದೆ. ಇದರಿಂದಾಗಿ ಪ್ರಯಾಣಿಕರಿಗೂ ಕೂಡ ಒಂದು ರೀತಿಯಾದಂತಹ ಬರ್ಡನ್ ಆಗುತ್ತೆ. ಅದೇ ರೀತಿಯಲ್ಲಿ ಕ್ಯಾಬ್ ಚಾಲಕರಿಗೂ ಕೂಡ ಇದರಲ್ಲಿ ಕಮಿಷನ್ನ ಸಮಸ್ಯೆ ಇದೆ. ಇದನ್ನು ಬಗೆಹರಿಸೋಕ್ಕೋಸ್ಕರನೇ ಭಾರತ್ ಟ್ಯಾಕ್ಸಿ ಎಂಬ ಕೋಆಪರೇಟಿವ್ ಸರ್ವಿಸ್ ಜಾರಿಗೆ ಬರ್ತಾ ಇರುವಂಥದ್ದು. ಈ ಯೋಜನೆಯನ್ನು ಪ್ರಾಯೋಗಿಕ ಹಂತವಾಗಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೆಹಲಿಯಲ್ಲಿ ಇದನ್ನು ಪ್ರಾರಂಭಿಸಲಾಗ್ತಾ ಇದೆ. ಈ ಒಂದು ಸೇವೆಯಲ್ಲಿ ಚಾಲಕರು ಏನಿದ್ದಾರೆ, ಆ ಚಾಲಕರು ಸಹ ಮಾಲೀಕರು ಕೂಡ ಆಗಿರ್ತಾರೆ. ಅದರ ಜೊತೆಯಲ್ಲಿ ಶೇರ್ ಹೋಲ್ಡರ್ಸ್ಗಳು ಕೂಡ ಆಗಿರ್ತಾರೆ. ಓಲಾ, ಊಬರ್ನಂತಹ ಖಾಸಗಿ ಕಂಪನಿಗಳಿಗೆ ಚಾಲಕರು ಪ್ರತಿ ರೈಡ್ಗೂ ಕೂಡ ಕಮಿಷನ್ ಕೊಡಬೇಕಾಗಿರುತ್ತೆ. ಆದರೆ ಈ ಭಾರತ್ ಟ್ಯಾಕ್ಸಿ ಅನ್ನುವಂತಹ ಸರ್ವಿಸ್ನಲ್ಲಿ ಪ್ರತಿ ರೈಡ್ಗೆ ಕಮಿಷನ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ಇದರಲ್ಲಿ ಬರುವಂಥ ನೂರರಷ್ಟು ಹಣ ಚಾಲಕರಿಗೆ ಹೋಗುತ್ತೆ. ಕಮಿಷನ್ ಇಲ್ಲದೆ ಇರೋ ಕಾರಣ ಪ್ರಯಾಣಿಕರಿಗೂ ಕೂಡ ಕಡಿಮೆ ದರದಲ್ಲಿ ಕ್ಯಾಬ್ ಸರ್ವಿಸ್ ಸಿಗುತ್ತೆ. ಈ ಯೋಜನೆಯು ದೇಶದ ಪ್ರಮುಖ ನಗರಗಳಾದಂತಹ ಚೆನ್ನೈ, ಬೆಂಗಳೂರು, ಕೋಲ್ಕತ್ತಾ ಇಂತಹ ನಗರಗಳಿಗೆ ಆದಷ್ಟು ಬೇಗ ಕಾಲಿಡಲಿದೆ. ಈ ಒಂದು ಯೋಜನೆಯಿಂದ ಚಾಲಕರ ಸಬಲೀಕರಣ ಕೂಡ ಆಗುತ್ತೆ. ಅದೇ ರೀತಿಯಲ್ಲಿ ಪ್ರಯಾಣಿಕರಿಗೂ ಕೂಡ ಕಡಿಮೆ ದರದಲ್ಲಿ ಸೇವೆ ದೊರೆಯುತ್ತೆ. ಇಂತಹ ಅಪ್ಡೇಟ್ಗಳು ನಿಮಗೆ ಬೇಕಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.